ಈ ತುಲಾರಾಶಿಯ ಯಾವ್ದೊಂದು ದೊಡ್ಡ ಫ್ಯಾಕ್ಟರಿ ನಡೆಸ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಯಂತ್ರಗಳು ಇರ್ತವೆ, ಯಂತ್ರೋಪಕರಣಗಳು. ಆ ಯಂತ್ರೋಪಕರಣಗಳಿಂದ ನಷ್ಟ ಆಗ್ತಕ್ಕಂಥದ್ದು. ಗುರುವಿನ ಒಂದು ವಕ್ರದೃಷ್ಟಿನೂ ನಡೀತಾ ಇದೆ, ಅಷ್ಟು ಶುಭ ಫಲಗಳು ಕೊಡೋದಿಲ್ಲ. ನೋಡಿ, ವಿಶೇಷವಾಗಿ ವೃಶ್ಚಿಕ ರಾಶಿಯವರಿಗೆ ಏನಾದ್ರೂ ಸಾಲ ಸೂಲ ಮಾಡಿದ್ರೆ ಅದು ತೀರ್ಸಕ್ಕೆ ಆಗಲ್ಲ ಈ ತಿಂಗಳು. ಶ್ರೀ ಗುರುಭ್ಯೋ ನಮಃ. ಮಾತಾ ಚಾಮುಂಡೇಶ್ವರಿ ದೇವತಾಯ ನಮೋ ನಮಃ. ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ದ್ವಾದಶ ರಾಶಿಗಳ ಮಾಸ ಭವಿಷ್ಯವನ್ನ ತಿಳಿಸ್ತಾ ಇದ್ನಲ್ವಾ? ನೋಡಿ, ಇವಾಗ ತುಲಾ ರಾಶಿ ಮತ್ತು ವೃಶ್ಚಿಕ ರಾಶಿಯ ಒಂದು ಮಾಸ ಭವಿಷ್ಯವನ್ನ ಹೇಳ್ತೀನಿ. ಇನ್ನು ಯಾರೆಲ್ಲ ನಮ್ಮ ವಾಹಿನಿಯನ್ನ ಮೊದಲ ಬಾರಿಗೆ ಭೇಟಿ ಮಾಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಶೇಷವಾಗಿರ್ತಕ್ಕಂಥ ಸಂಚಿಕೆಯನ್ನು ತರೋದಕ್ಕೆ ನಮಗೂ ಕೂಡ ಆಸಕ್ತಿ, ಉಲ್ಲಾಸ, ಉತ್ಸಾಹ ಬರುತ್ತೆ. ವಿಚಾರಕ್ಕೆ ಬರೋಣ. ನೋಡಿ, ತುಲಾ ರಾಶಿಯ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಯಾವ ರೀತಿಯಿಂದ ಇರುತ್ತೆ ಅಂದ್ರೆ, ಇವ್ರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿರ್ತಕ್ಕಂಥ ವಸ್ತುಗಳೇನಿರುತ್ತೋ, ಈ ತುಲಾ ರಾಶಿಯ ಯಾವ್ದೊಂದು ದೊಡ್ಡ ಫ್ಯಾಕ್ಟರಿ ನಡೆಸ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಯಂತ್ರಗಳು ಇರ್ತವೆ, ಯಂತ್ರೋಪಕರಣಗಳು. ಆ ಯಂತ್ರೋಪಕರಣಗಳಿಂದ ನಷ್ಟ ಆಗ್ತಕ್ಕಂಥದ್ದು. ಒಂದು ವಾಹನ ಇದ್ರೆ ವಾಹನ ಕೆಟ್ಟೋಗ್ತಕ್ಕಂಥದ್ದು. ಕಂಪ್ಯೂಟರ್ ಇಟ್ಕೊಂಡು ಏನಾದ್ರೂ ಮಾಡ್ತಾ ಇದ್ರೆ ಅದು ಕಂಪ್ಯೂಟರ್ ಪ್ರಾಬ್ಲಮ್ ಬರ್ತಕ್ಕಂಥದ್ದು ನಡೀತಾ ಹೋಗುತ್ತೆ. ಯಾಕಂದ್ರೆ ಈ ಸಮಯದಲ್ಲಿ ಗುರುವಿನ ಒಂದು ವಕ್ರದೃಷ್ಟಿನೂ ನಡೀತಾ ಇದೆ, ಅಷ್ಟು ಶುಭ ಫಲಗಳು ಕೊಡೋದಿಲ್ಲ. ಅದರ ಜೊತೆಯಲ್ಲಿ ವ್ಯಾಪಾರ ನಷ್ಟನೂ ಕೂಡ ನಡೀತಾ ಇರ್ತದೆ. ಒಂದು ಸಂತೋಷದ ವಿಚಾರ ಏನಂದ್ರೆ, ತುಲಾರಾಶಿ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿದೆ ಈ ತಿಂಗಳು. ಯಾರೆಲ್ಲ ಎಕ್ಸಾಮ್ ಬರೀತಾರೋ ತುಲಾರಾಶಿಯ ಮಕ್ಕಳು, ಅವರಿಗೆಲ್ಲ ಒಂದು ಒಳ್ಳೆ ರಿಸಲ್ಟ್ ಅನ್ನ ಕಾಣಬಹುದಾಗಿದೆ. ಮತ್ತು ಕೆಲವೊಂದು ಬದಲಾವಣೆಗಳು ಕೂಡ ನಡೀತವೆ. ಯಾವ ರೀತಿಯಿಂದ ನೌಕರಿಯಲ್ಲಿ ಸ್ಥಾನಪಲ್ಲಟ ಆಗ್ತಕ್ಕಂಥ ದಿನಮಾನಗಳು ಬರ್ತದೆ. ದಿನ ಕಳೆದಂತೆ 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 ನೀವು ಏನಾದ್ರೂ ಗೌರ್ಮೆಂಟ್ ಕೆಲಸದಲ್ಲಿದ್ರೆ ನಿಮಗೆ ಸ್ಥಳ ಬದಲಾವಣೆ ಆಗ್ತಕ್ಕಂಥದ್ದು. ಹೊಸ ವ್ಯಾಪಾರ ವ್ಯವಹಾರಗಳು ಏನೋ ಮಾಡ್ಬೇಕಂತ ಹೋಗ್ತೀರಾ, ಆದ್ರೆ ಅದರಿಂದ ತೊಂದರೆ ಆಗುತ್ತೆ, ಎಚ್ಚರ ವಹಿಸಿ. ನೋಡಿ, ಇದಕ್ಕೆ ನಿಮಗೆ ತುಲಾರಾಶಿಯಲ್ಲಿ ಒಂದು ಪರಿಹಾರ ಹೇಳ್ತೀನಿ, ತುಂಬಾ ಸರಳ ಪರಿಹಾರ. ಒಂದು, ನೀವು ಒಂದು ತಕಡಿಯನ್ನು ತಗೊಳ್ಳಿ, ಅದು ಸಿಗುತ್ತೆ ಆನ್ಲೈನ್ ಅಲ್ಲಿ ಬುಕ್ ಮಾಡಿದ್ರೆ. ಆ ತಕಡಿ ಸ್ಟ್ಯಾಂಡ್ ತಕಡಿ ಇರಬೇಕು, ನಿಂತ್ಕೋಬೇಕು, ಈ ಟೇಬಲ್ ಮೇಲೆ ನಿಂತ್ಕೋತಕ್ಕಂಥದ್ದು. ಅಂಥದನ್ನ ನಿಮ್ಮ ಆಫೀಸು, ನಿಮ್ಮ ಕಚೇರಿ, ನಿಮ್ಮ ಮನೆ, ಎಲ್ಲದರಲ್ಲಿ ಬಲಭಾಗದಲ್ಲಿ ಆ ಒಂದು ತಕಡಿಯನ್ನು ಇಡೋದ್ರಿಂದ ಎರಡು ಕೂಡ ಬ್ಯಾಲೆನ್ಸ್ ಆಗುತ್ತೆ. ಅಂದ್ರೆ ಶುಭ ಮತ್ತು ಅಶುಭ ಫಲಗಳು ಎರಡು ಬ್ಯಾಲೆನ್ಸ್ ಆಗಿ ನಿಮ್ಮ ಈ ಮಾಸದ ಫಲವಾಗಿ ಪರಿವರ್ತನೆ ಹೊಂದಿ ಬರುತ್ತೆ.
ಈ ಮಾಹಿತಿ ತಿಳಿದಿದ್ರೆ ಮಾಡಿ, ಗೊತ್ತಾಗಿಲ್ಲ ತಿಳಿದಿಲ್ಲ ಅಂದ್ರೆ ಕರೆ ಮಾಡಿ ಕೂಡ ತಿಳ್ಕೋಬಹುದು. ಒಟ್ಟಾರೆ ಹೇಳೋದಾದ್ರೆ ತುಲಾ ರಾಶಿಯವರಿಗೆ ಈ ತಿಂಗಳು 100ಕ್ಕೆ 80ರಷ್ಟು ಅಶುಭ ಫಲಗಳು ಹೆಚ್ಚಾಗಿ ಕಾಣ್ತಾ ಹೋಗುತ್ತೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ಇನ್ನು ಯಾರೆಲ್ಲ ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮಾಹಿತಿ ಇಷ್ಟ ಆಗಿದ್ರೆ ಇನ್ನೊಬ್ರಿಗೆ ಶೇರ್ ಮಾಡಿ ಅಂತ ಕೇಳ್ಕೊಂತೀನಿ. ನೋಡಿ, ವಿಶೇಷವಾಗಿ ವೃಶ್ಚಿಕ ರಾಶಿಯವರಿಗೆ ಏನಾದ್ರೂ ಸಾಲ ಸೂಲ ಮಾಡಿದ್ರೆ ಅದು ತೀರ್ಸಕ್ಕೆ ಆಗಲ್ಲ ಈ ತಿಂಗಳು. ಏನಾದ್ರೂ ನೀವು ಮಾಡಿ ತೀರಿಸ್ತೀನಿ ಈ ತಿಂಗಳು ಅಂದ್ರೆ ಆಗಲ್ಲ, ಕಷ್ಟ ಆಗುತ್ತೆ. ಮೇಲಾಧಿಕಾರಿಗಳಿಂದ ನಿಮ್ಮ ಮೇಲಿರ್ತಕ್ಕಂಥ ಅಣ್ಣ ಆಗ್ಲಿ, ತಮ್ಮ ಆಗ್ಲಿ, ಸಾರಿ ಅಣ್ಣ, ಅಕ್ಕ ಅಥವಾ ಬಾಸು ಅವರ ಸ್ವಲ್ಪ ಸಹಕಾರನೂ ಸಿಗ್ತಕ್ಕಂಥದ್ದು ಇದೆ. ಅದು ಪರಿಪೂರ್ಣವಾಗಿ ಸಿಗಬೇಕಾದ್ರೆ ಕೊನೆಯಲ್ಲಿ ನಾ ಹೇಳ್ತಕ್ಕಂಥ ಪರಿಹಾರವನ್ನ ಮಾಡಿ. ಖಂಡಿತವಾಗೂ ನಿಮ್ಮ ಮೇಲಿರ್ತಕ್ಕಂಥ ಹಿರಿಯರ ದೊಡ್ಡವರು ಸ್ವಲ್ಪ ನಿಮಗೆ ಸಾಥನ್ನ ಕೊಡ್ತಾರೆ, ನಿಮಗೆ ಸ್ವಲ್ಪ ಸಹಾಯವನ್ನು ಮಾಡ್ತಾರೆ. ಈ ಸಮಯದಲ್ಲಿ ನಿಮ್ಮ ಮನೆಯಲ್ಲಿ ಮಂಗಳಕರವಾಗಿರ್ತಕ್ಕಂಥ ಕಾರ್ಯಗಳು ನಡೆಯುತ್ತೆ, ಅನುಕೂಲಕರವಾಗಿರ್ತಕ್ಕಂಥ ಶುಭ ಸಂದೇಶಗಳು ಕೂಡ ಸಿಗುತ್ತೆ. ಈ ಸಮಯದಲ್ಲಿ ನೀವು ಈಗ ನಡೀತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕುಂಭಮೇಳದ ಯೋಗನೂ ಕೂಡ ವೃಶ್ಚಿಕ ರಾಶಿಯವರಿಗೆ ನೋಡಿ ಎಲ್ಲಾನು ಇದೆ. ಆದ್ರೆ ಅದು ಬರಬೇಕಾದ್ರೆ ಏನ್ ಮಾಡ್ಬೇಕು ಗೊತ್ತಾ ನೀವು? ಅದು ಮನೆ ಬಾಗಿಲಿಗೆ ಬಂದು ನಿಂತ್ಕೊಂಡಿದೆ ಅಷ್ಟೇ. ಅದು ಬರಬೇಕಾದ್ರೆ ನೀವು ಒಂದು ಪರಿಹಾರವನ್ನು ಮಾಡಬೇಕು. ಯಾರು? ವೃಶ್ಚಿಕ ರಾಶಿಯವರು ತಪ್ಪದೆ ಈ ಪರಿಹಾರವನ್ನು ಮಾಡಿ ಅತಿ ಲಾಭವನ್ನು ಗಳಿಸಿ ಈ ತಿಂಗಳ ಒಂದು ಉಪಯೋಗವನ್ನ ಪಡೆದುಕೊಳ್ಳಿ ಅಂತ ಹೇಳ್ತೀನಿ. ಅದು ಏನಪ್ಪಾ ಅಂದ್ರೆ ವಿಶೇಷವಾಗಿರ್ತಕ್ಕಂಥದ್ದು, ವಿಭಿನ್ನವಾಗಿರ್ತಕ್ಕಂಥದ್ದು. ಏನು ಮಾಡಬೇಡಿ, ಒಂದು ಅರಳಿ ಮರದ ಹತ್ರ ಸೋಮವಾರ ದಿನ 3 ಇಡೀ ಸಕ್ಕರೆಯನ್ನು ಇಟ್ಟು ಬನ್ನಿ. ಅದನ್ನ ಸಾಲಾಗಿ ಒಂದು ಆ ಇರುವೆಗಳು ಏನು ಸಕ್ಕರೆ ತಿಂತಾವೋ ಆವಾಗ ನಿಮ್ಮ ಸಾಲಕ್ಕೆ ಒಂದು ಮುಕ್ತಿ ಸಿಗುತ್ತೆ, ನಿಮ್ಮ ಯೋಗದ ಫಲದ ಭುಕ್ತಿ ನಿಮಗ್ ದೊರೆಯುತ್ತೆ ಅನ್ನುವ ವಿಚಾರವನ್ನ ತಿಳಿಸ್ತಾ ತುಲಾ ರಾಶಿ ವೃಶ್ಚಿಕ ರಾಶಿಯ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯವನ್ನ ತಿಳಿಸಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ ಸಬ್ಸ್ಕ್ರೈಬ್ ಮಾಡಿ ಅಂತ. ನೀವು ಸಬ್ಸ್ಕ್ರೈಬರ್ ಜಾಸ್ತಿ ಆದ್ರೆ ನಮಗೂ ಕೂಡ ಸಂತೋಷ ಆಗುತ್ತೆ, ಇನ್ನೂ ವಿಡಿಯೋಗಳನ್ನು ಮಾಡಬೇಕು, ಇವ್ರು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನ ಕೊಡಬೇಕಂತ. ಹಾಗಾಗಿ ಪ್ರತಿ ತಿಂಗಳು ಕೂಡ ಮಾಸ ಭವಿಷ್ಯನ ತಗೊಂಡ್ ಬರ್ತೀನಿ. ಇನ್ನು ಮುಂದಿನ ರಾಶಿ ಭವಿಷ್ಯದೊಂದಿಗೆ ಮತ್ತೆ ನಿಮ್ಮನ್ನೆಲ್ಲರಿಗೂ ಕಾಣ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭವಾಗಲಿ, ಶುಭಮಸ್ತು, ನಮಸ್ಕಾರ.